ಅಲ್ಪಯುಷಿಯಾಗಿದ್ದ ನಂದಿ ಅಜರಾಮರವಾಗಿದ್ದು ಹೇಗೆಂದರೆ, ನಂದಿ ಮತ್ತು ಶಿವಪ್ಪ ತುಂಬ ಆತ್ಮೀಯರಾಗಿರ್ತಾರೆ. ಇದನ್ನು ಸಹಿಸಿಕೊಳ್ಳದ ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಋಷಿಮುನಿಗಳು ನಂದಿಯ ಬಳಿ ಬಂದು, ನೀನು ಅಲ್ಪಯುಷಿ, ನೀನು ಯಾವಾಗಲೂ ಶಿವನ ಜೊತೆ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ನಂದಿಗೆ ತುಂಬ ನೋವಾಗುತ್ತದೆ. ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ದಿಟ್ಟಿನಿಂದ ನಂದಿಯು ಕಾಡಿಗೆ ಹೋಗಿ ಮಹಾದೇವನನ್ನು ಪೂಜಿಸಿ ತಪಸ್ಸಿಗೆ ಕೂರುತ್ತಾನೆ. ನಂದಿಯ ಪೂಜೆಯಿಂದ ಹಾಗೂ ಸಾವಿನ ಭಯದಿಂದ ಮುಕ್ತನಾಗಿ ಆ ದಟ್ಟಡವಿ ಕಾಡಿನಲ್ಲಿ ತಪಸ್ಸಿಗೆ ಕುಳಿತು ಘೋರ ತಪಸ್ಸಿನಿಂದ ಶಿವನನ್ನು ಸಂತಸಗೊಳಿಸುತ್ತಾನೆ. ಆಗ ಶಿವಪ್ಪ ನಂದಿಯ ಮುಂದೆ ಪ್ರತ್ಯಕ್ಷನಾಗಿ, ನಿನಗೇನು ವರಬೇಕು ಎಂದು ಕೇಳುತ್ತಾನೆ. ಆಗ ನಂದಿ, ನಾನು ಯಾವಾಗಲೂ ನಿಮ್ಮ ಜೊತೆ ಇರಬೇಕು, ನಾನು ಅಜರಾಮರವಾಗಬೇಕು ಎಂದು ಕೇಳುತ್ತಾನೆ. ನಂದಿ ಕೇಳಿದ ವರವನ್ನು ಶಿವಪ್ಪ ಕೊಡುತ್ತಾನೆ. ಈ ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, ನಮ್ಮ ಕುಂದುಕೊರತೆಯನ್ನು ಕಂಡುಹಿಡಿದು ನಮ್ಮನ್ನು ಹೀಯಾಳಿಸುವವರು ಇರುತ್ತಾರೆ. ಆಗ ನಾವು ಅದನ್ನು ಸ್ವೀಕರಿಸಿ ನಮ್ಮ ಕೊರತೆಯನ್ನು ಸರಿಪಡಿಸಿಕೊಳ್ಳಬೇಕು. ಆ ಋಷಿಮುನಿಗಳು ಬಂದು ನಂದಿಗೆ ಹೇಳಿರಲಿಲ್ಲವಾದರೆ ನಂದಿ ಅಲ್ಪಯುಷಿಯಾಗಿ ಉಳಿಯುತ್ತಿದ್ದ, ಅಜರಾಮರವಾಗುತ್ತಿರಲಿಲ್ಲ. ಆಗುವುದೆಲ್ಲ ಒಳ್ಳೆಯದಕ್ಕೆ. ಓಂ ನಮಃ ಶಿವಾಯ.